ಈ ಗಡಿಯಾರದಿಂದ ಸ್ವರ ಕೂಡ ಬರುತ್ತೆ ಹಾಗೂ ಟೈಮ್ ಕೂಡ ತಿಳ್ಕೊಬೋದಾಗಿತ್ತು. ಇಲ್ಲಿ ಕಾಣ್ತಾ ಇರೋದು ಕೋಟಿ ಲಿಂಗಗಳ ಒಂದು ಬೀಡು. ನಮಸ್ತೆ ಕರ್ನಾಟಕ. ನಾವಿವತ್ತು ಇರುವಂಥ ಒಂದು ಸ್ಥಳ ಏನಿದೆ, ಇದು ಕೋಟಿ ಲಿಂಗಗಳ ಅಥವಾ ಕರ್ನಾಟಕದಲ್ಲಿರುವಂತಹ ಏಕೈಕ ಕೋಟಿ ಲಿಂಗಗಳ ದೇವಸ್ಥಾನ ಆಗಿದೆ. ಸೊ ಇದು ಬರ್ತಕ್ಕಂಥದ್ದು ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಪುರ ಎಂಬುವಂಥ ಒಂದು ಗ್ರಾಮದಲ್ಲಿ ಇರುವಂಥ ಒಂದು ದೇವಸ್ಥಾನ ಆಗಿದೆ. ಸೊ ನಾವೀಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಈ ಒಂದು ದೇವಸ್ಥಾನ ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಅರಸರಾದ ಹೊಯ್ಸಳೇಶ್ವರ ಅರಸರು ಕಟ್ಟಿಸಿರುವಂಥ ಒಂದು ದೇವಸ್ಥಾನ ಆಗಿದೆ. ಇದು ವಿಜಯನಗರ ಕಾಲದಲ್ಲಿ ಒಂದು ಕಟ್ಟಿದಂತಹ ಒಂದು ದೇವಸ್ಥಾನ ಆಗಿರುತ್ತೆ. ಸೊ ಇದಕ್ಕಿಂತ ಮೊದಲು ಇಲ್ಲಿ ಕಾಲಾಚೂರ್ಯ ಅಂತ ಒಬ್ಬರು ಅರಸರು ಇದ್ದರು. ಅವರು ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಆಡಳಿತ ಮಾಡಿದ್ರು ಅಂತಕ್ಕಂಥ ಒಂದು ಇತಿಹಾಸ ಕೂಡ ನಾವು ನೋಡ್ಬೋದು. ಇದು ದೇವಸ್ಥಾನದ ಒಳಗಡೆ ಇರುವಂಥ ಒಂದು ಆವರಣ ಆಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೀವು ಪ್ರತಿಯೊಂದು ಕಲ್ಲಿನಲ್ಲಿ ಕೂಡ ನೀವು ಒಂದು ಕೆತ್ತನೆಯನ್ನು ನೋಡ್ಬೋದು. ಹಾಗೂ ಇಲ್ಲಿ ನಿಧಿ ಇದೆ ಎನ್ನುವಂತಹ ಕೂಡ ಕೆಲವೊಂದು ನಂಬಿಕೆ ಊರಿನ ಜನರದ್ದು ಆಗಿದೆ. ಹಾಗೂ ಆ ಕಾಲದಿಂದ ಇರ್ತಕ್ಕಂಥ ಒಂದು ಜನ ಏನಿದ್ದಾರೆ ಅವರು ಹೇಳ್ಕೊಂಬಂದಿರುವಂಥ ಒಂದು ಆಧಾರ ಕೂಡ ಇದೆ ಅಂತ ನಾವು ಹೇಳ್ಬೋದಾಗಿದೆ. ಸೊ ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಸೊ ಹೋಗೋಕ್ಕೂ ಮುಂಚೆ ಇಲ್ಲಿ ಕೈಲಾಸದ ಮೆಟ್ಟಿಲು ಅಂತಕ್ಕಂಥ ಒಂದು ವಿಶೇಷವಾದ ಸಂಗತಿ ಇದೆ. ಸೊ ಅದನ್ನು ಕೂಡ ನಿಮಗೆ ಹೇಳ್ತೀನಿ. ನೋಡ್ಬೋದು ನೀವು ಒಂದು ಈ ಒಂದು ದೇವಸ್ಥಾನದ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ ಅಲ್ಲಿ, ಸೋಮೇಶ್ವರ ದೇವಸ್ಥಾನ ಪುರ ಅಂತ ಅಂತೇಳಿ. ಇದರಲ್ಲಿ ನಾವು ವೀರಭದ್ರೇಶ್ವರ ದೇವಸ್ಥಾನವನ್ನು ಕೂಡ ಅಲ್ಲಿ ನಾವು ನೋಡ್ಬೋದಾಗುತ್ತೆ. ಇಲ್ಲಿ ಈಗ ನಾವು ನೋಡ್ಬೋದಾಗಿರ್ತಕ್ಕಂಥ ಒಂದು ಮುಖ್ಯವಾದ ಸಂಗತಿ ಏನು ಅಂತಂದರೆ ಕೈಲಾಸದ ಮೆಟ್ಟಿಲು ಅಂತ. ಇಲ್ಲಿ ನಾವು ನೋಡ್ತಾ ಇರುವ ಒಂದು ಮೆಟ್ಟಿಲು ಏನಿದೆ, ಇದನ್ನ ಕೈಲಾಸದ ಮೆಟ್ಟಿಲು ಅಂತ ಕರೀತಾರೆ. ಸಾಮಾನ್ಯವಾಗಿ ನಾವು ಮೆಟ್ಟಿಲನ್ನು ಏನಾದರೂ ಹತ್ತೋದಕ್ಕೆ, ಮೇಲಿರುವಂಥ ಜಾಗವನ್ನು ತಲುಪೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಅದೇ ಒಂದು ಕಾರಣ ಇಲ್ಲಿ ಏನಿದೆ ಅಂತಂದರೆ, ಶಿವನ ಭಕ್ತರು ತಮ್ಮ ಕೊನೆಗಾಲದಲ್ಲಿ ತಾವು ಸಲ್ಲಿಸಕನ್ ಸಲ್ಲಿಸಿದ್ದ ಎಲ್ಲ ಸೇವೆಗಳನ್ನು ಮಾಡಿದ ನಂತರ ಅವರು ಈ ಒಂದು ಏಣಿ ಮೂಲಕ ಕೈಲಾಸಕ್ಕೆ ಹೋಗ್ತಾರೆ, ಮುಕ್ತಿ ಹೊಂದ್ತಾರೆ ಅಂತ ನಾವು ಒಳ ಅರ್ಥದಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಶಾಸನವನ್ನು ನಾವು ನೋಡ್ಬೋದಾಗಿದೆ. ಈ ಒಂದು ಶಾಸನದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಯಾರು ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾವ ಕಾರಣಕ್ಕಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೋದಾಗಿದೆ. ನಾನು ಮೊದಲೇ ಹೇಳಿದಾಗೆ ಹೊಯ್ಸಳೇಶ್ವರ ರಾಜ ಕಟ್ಟಿಸಿರ್ತಕ್ಕಂಥ ಈ ಒಂದು ಶ ದೇವಸ್ಥಾನ ಹದಿನಾರನೇ ಶತಮಾನದ ಕಾಲದ್ದಾಗಿದೆ ಅಂತ ನಾವು ಹೇಳ್ಬೋದಾಗಿದೆ. ಸೊ ಈ ಒಂದು ಸಂವತ್ಸರದಲ್ಲಿ ಈ ಒಂದು ದಿನದಂದು ಕಟ್ಟಿದ್ದಾರೆ ಅಂತ ನಾವು ಈ ಒಂದು ಶಾಸನದಲ್ಲಿ ಇನ್ನಷ್ಟು ಆಳವಾಗಿ ನೋಡ್ಬೋದಾಗಿದೆ. ಹಾಗಾದರೆ ಬನ್ನಿ ಈ ಒಂದು ದೇವಸ್ಥಾನದ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ. ಈಗ ನಾವು ಮುಖ್ಯ ದ್ವಾರದ ಮೂಲಕ ಈ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಈ ಒಂದು ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಇದೊಂದು ಭೂಮಿಯ ಕೆಳಗಡೆ ಇರುವಂಥ ದೇವಸ್ಥಾನ ಆಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಒಂದು ಕಾಮಧೇನುವಿನ ಮೇಲೆ ಎಷ್ಟೋ ಲಿಂಗಗಳು ಕಾಣ್ತಾ ಇದೆ. ಈ ಒಂದು ಬಲಗಡೆ ನೋಡಿದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ನಮಗೆ ಒಂದು ಮುಖ್ಯ ದ್ವಾರದಲ್ಲಿನೇ ಒಂದು ಶಿವನ ಒಂದು ವಿಗ್ರಹ ಕಾಣಿಸುತ್ತೆ. ಇದೊಂದೇ ಅಲ್ಲ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೋಟಿ ಲಿಂಗಗಳು ಇದೆ. ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಏಕೈಕ ಕೋಟಿ ಲಿಂಗಗಳ ದೇವಸ್ಥಾನ ಈ ಒಂದು ದೇವಸ್ಥಾನ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ದೇವಸ್ಥಾನದ ಒಂದು ಶೈಲಿ ಆಗಿರುತ್ತೆ. ತುಂಬ ವಿಶೇಷವಾದಂಥ ಒಂದು ದೇವಸ್ಥಾನ ಇದಾಗಿರುತ್ತೆ. ನೀವು ನಾ ಹೇಳಿದೆ ನಿಮಗೆ ಆಲ್ರೆಡಿ, ಈ ಒಂದು ದೇವಸ್ಥಾನ ಭೂಮಿಯ ಕೆಳಗಡೆ ಬರ್ತಾ ಇದೆ. ನಾವು ನಾರ್ಮಲಾಗಿ ಹೇಳಬೇಕಾದ್ರೆ ಅಂಡರ್ಗ್ರೌಂಡ್ ಟೆಂಪಲ್ ಅಂತ ಕರಿತೀವಲ್ಲ, ಆ ರೀತಿ ಇಂಗ್ಲೀಷಲ್ಲಿ ಹೇಳಿದರೆ ಆ ರೀತಿ ಇರುತ್ತೆ. ಸೊ ಈ ಒಂದು ದೇವಸ್ಥಾನ ಭೂಮಿಯ ಕೆಳಗಡೆ ಕಟ್ಟಿದ್ದಾರೆ. ಅದು ರಹಸ್ಯವಾದ ದೇವಸ್ಥಾನ ಅಂತ ಕೂಡ ಅನ್ಸ್ಕೊಳ್ಳುತ್ತೆ. ಇತಿಹಾಸದಲ್ಲಿ ಈ ರೀತಿ ದೇವಸ್ಥಾನಗಳು ತುಂಬ ಕಡಿಮೆ. ಅದು ನಮ್ಮ ಕರ್ನಾಟಕದಲ್ಲಿ ಸಿಗ್ತಾ ಇರೋದು ನಮಗೆ ನಮ್ಮ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಹಾಗೂ ಅಷ್ಟೇ ಖುಷಿ ಆಗುತ್ತೆ ಇಂಥ ದೇವಸ್ಥಾನಗಳು ನಮ್ಮ ಭಾಗದಲ್ಲಿ ಕೂಡ ಇದೆ ಅಂಥೇಳಿ. ಮೊದಲಿಗೆ ನಾವು ಈ ಒಂದು ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ನಮಗೆ ಈ ರೀತಿಯಾಗಿ ಕಾಣ್ತದೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಾವು ಒಂದು ಪ್ರದಕ್ಷಿಣೆಯನ್ನು ಹಾಕಿ ಬರೋಣ, ನಂತರ ದೇವಸ್ಥಾನದ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಒಂದು ಪ್ರದಕ್ಷಿಣೆಯಲ್ಲಿ ನಮಗೆ ಏನೇನೆಲ್ಲ ಸಿಗ್ಬೋದು ಅಂತ ಹೇಳಿದ್ರೆ, ನಾವೊಂದು ಈ ವಿಡಿಯೋ ಮಾಡಿರ್ತಕ್ಕಂಥ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ಇಲ್ಲಿರುವಂತಹ ಕೋಟಿ ಲಿಂಗಗಳ ದರ್ಶನವನ್ನು ನಿಮಗೆ ತೋರಿಸೋದು ಸಲುವಾಗಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಲಿಂಗ ಕಾಣ್ತಿದೆ. ಸೊ ಅದರ ಒಳಗೆ ನಾವು ಮತ್ತಷ್ಟು ಶಿವಲಿಂಗಗಳನ್ನು ನೋಡ್ಬೋದು. ನೀವು ನೋಡ್ತಾ ಇರ್ಬೋದು ಈ ರೀತಿಯಲ್ಲಿ ಇಲ್ಲಿ ಕೋಟಿ ಲಿಂಗಗಳು ಇರುವಂತಹ ಒಂದು ವಾಡಿಕೆಯನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ಶಿಲೆಯನ್ನು ನೋಡ್ಬೋದು. ಆ ಶಿಲೆಯಲ್ಲಿ ಎರಡು ಕಂಬಗಳಿಗೆ ಕಟ್ಟಿದ ಒಂದು ಗಂಟೆಯ ರೀತಿಯಲ್ಲಿ ನಾವು ಒಂದು ಶಿಲೆಯನ್ನು ನೋಡ್ಬೋದಾಗಿದೆ. ಹಾಗೂ ಇಲ್ಲಿ ಅನೇಕ ವಿಚಿತ್ರವಾದ ಹಾಗೂ ವಿಸ್ಮಯಗೊಳಿಸುವಂತಹ ತುಂಬ ಶಿಲೆಗಳಿದೆ. ನೀವು ಇಲ್ಲಿ ಬಾವಿಗಳನ್ನು ಕೂಡ ಗಮನಿಸ್ತಾ ಇರ್ಬೋದು. ಎಂತಹ ಬೇಸಿಗೆ ಕಾಲ ಇದ್ರೂ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ಕಡೆ ನೀರಿಲ್ಲ ಅಂತ ನಾವು ಬೇಜಾರಾಗ್ತೀವಿ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಇರುವಂತಹ ಬಾವಿಗಳೇನಿದೆ, ಇಲ್ಲಿ ಇವತ್ತಿಗೂ ಕೂಡ ಯಾವುದೇ ಬಾವಿ ಕೂಡ ಬತ್ತಿಲ್ಲ ಅಂತ ನಾವು ಹೇಳ್ಬೋದು. ಅದು ಹೇಳೋಕೆ ತುಂಬ ಖುಷಿ ಆಗುತ್ತೆ. ಆಗೊಂದು ಆ ಒಂದು ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಬಾವಿಗಳು ಇವತ್ತಿಗೂ ಕೂಡ ನೀರನ್ನು ಕೊಡ್ತಿದೆ ಅಂತಂದರೆ ಅದು ನಿಜಕ್ಕೂ ವಿಜ್ಞಾನಕ್ಕೂ ಮಿಗಿಲಾದ ಒಂದು ಸಂಗತಿ ಇರ್ಬೋದು ಅಂತ ನಾವು ಹೇಳ್ಬೋದಾಗಿದೆ. ನೀವು ನೋಡ್ತಾ ಇರ್ಬೋದು, ಪ್ರದಕ್ಷಿಣೆ ಹಾಕುವಾಗ ನಮಗೆ ಈ ರೀತಿ ಶಿವಲಿಂಗಗಳು ಸಿಗುತ್ತೆ. ಪ್ರತಿಯೊಂದು ಶಿವಲಿಂಗಗಳ ಮೇಲೆ ಮತ್ತಷ್ಟು ಶಿವಲಿಂಗಗಳ ಆಕಾರದಲ್ಲಿ ಇರುವಂತಹ ಒಂದು ವಿನ್ಯಾಸವನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ನಮಗೆ ಕಾಣಿಸ್ತಿರುವಂತಹ ಪ್ರತಿಯೊಂದು ಶಿವಲಿಂಗಗಳ ಮೇಲ್ಗಡೆ ಅಂದರೆ ಮೇಲೆ ಛಾವಣಿಯಲ್ಲಿ ನಾವು ಗೋಪುರವನ್ನು ನೋಡ್ಬೋದಾಗಿದೆ. ಪ್ರತಿಯೊಂದು ಲಿಂಗಕ್ಕೂ ಕೂಡ ವಿಶೇಷವಾದ ಗೋಪುರಗಳನ್ನು ಇಲ್ಲಿ ರಚಿಸಿದ್ದಾರೆ. ಇದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ಒಂದು ನಿಮಿಷವನ್ನು ಕೂಡ ನೀವು ಗಮನವಿಟ್ಟು ನೋಡಿ. ಈ ಒಂದು ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ ಇರುವಂಥದ್ದು ನಮ್ಮ ಪುಣ್ಯವೇ ಸರಿ. ಹಾಗೂ ಅತ್ಯಂತ ವಿಸ್ಮಯ ಹಾಗೂ ವಿಚಿತ್ರ ಇತಿಹಾಸವುಳ್ಳ ಒಂದು ದೇವಸ್ಥಾನ ಇದಾಗಿದೆ. ಇಲ್ಲಿರುವಂಥ ಪ್ರತಿ ಕಲ್ಲು ಕೂಡ ನಮಗೆ ಒಂದೊಂದು ಕಥೆಯನ್ನು ಹೇಳುತ್ತೆ. ಅಷ್ಟೊಂದು ಪ್ರಸಿದ್ಧಿ ಪಡೆದಂಥ ದೇವಸ್ಥಾನ. ನೀವು ಇಷ್ಟುವರೆಗೂ ನೋಡಿರುವಂಥ ಶಿವಲಿಂಗಕ್ಕೂ ಕೂಡ ಹಾಗೂ ಈಗ ನೋಡ್ತಿರುವಂಥ ಒಂದು ಶಿವಲಿಂಗಕ್ಕೂ ಕೂಡ ಎಷ್ಟು ವ್ಯತ್ಯಾಸ ಇದೆ ನೀವು ನೋಡ್ತಾ ಇರ್ಬೋದು. ಅಲ್ಲೇ ಈ ಒಂದು ಪ್ರದಕ್ಷಿಣೆಯನ್ನು ಒಂದು ಸ್ವಲ್ಪ ಮುಗಿಸಿದ ನಂತರ ನಮಗೆ ಮತ್ತೆ ಈ ರೀತಿ ಕಾಣಿಸುತ್ತೆ. ನೀವು ನೋಡ್ಬೋದು. ಇಷ್ಟೊತ್ತು ನಾವು ಆ ಕಡೆಯಿಂದ ಇಲ್ಲಿವರೆಗೂ ಪ್ರದಕ್ಷಿಣೆ ಮಾಡ್ಕೊಂಬಂದ್ವಿ. ಈಗ ನಾವು ಬಲಕ್ಕೆ ತಿರುಗಿದರೆ ನಮಗೆ ಈ ರೀತಿಯಾದ ದಾರಿ ಕಾಣಿಸುತ್ತೆ. ಸೊ ನೀವು ನೋಡ್ಬೋದು, ಇದರೊಳಗೆ ಕೂಡ ನಾವು ಶಿವಲಿಂಗವನ್ನು ಕಾಣಿಸ್ ಕಾಣಸಿಗುತ್ತೆ ನಮಗೆ. ಈಗ ಈ ಕಡೆ ಹೋಗೋಣ. ಈ ಕಡೆ ಕೂಡ ನಮಗೆ ಅದೇ ರೀತಿಯಾಗಿ ವಿನ್ಯಾಸ ವಿನ್ಯಾಸ ಮಾಡಿರುವಂತಹ ಒಂದು ಶಿವಲಿಂಗಗಳ ಒಂದು ಸಾಲು ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು.
ಯಾವ ಕಡೆ ನೋಡಿದರೂ ಕೂಡ ಈ ಒಂದು ದೇವಸ್ಥಾನದಲ್ಲಿ ಶಿವಲಿಂಗಗಳು ಇರುತ್ತೆ. ಸಾಮಾನ್ಯವಾಗಿ ನಾವು ಒಂದು ಶಿವಲಿಂಗನ ದೇವಸ್ಥಾನಕ್ಕೆ ಹೋದರೆ, ಶಿವನ ದೇವಸ್ಥಾನಕ್ಕೆ ಹೋದರೆ ಒಂದು ಗರ್ಭಗುಡಿಯಲ್ಲಿ ಒಂದು ಶಿವನ ಲಿಂಗ ಇರುತ್ತೆ. ಅದು ಬಿಟ್ಟರೆ ಹೊರಗಡೆ ಒಂದು ನಂದಿ ಇರುತ್ತೆ. ಅದು ಬಿಟ್ಟರೆ ಬೇರೆ ನಮಗೆ ಎಲ್ಲೂ ಕೂಡ ಈ ರೀತಿ ಇಷ್ಟೊಂದು ಶಿವನ ಲಿಂಗಗಳು ನಮಗೆ ಸಿಗೋದಿಲ್ಲ. ಆದರೆ ಈ ಒಂದು ದೇವಸ್ಥಾನದಲ್ಲಿ ನಾವು ಹೆಸರು ಹೇಳಿದ ಹಾಗೆ ಏಕೈಕ ಕೋಟಿ ಲಿಂಗಗಳ ದೇವಸ್ಥಾನ ಅಂತ ಹೇಳಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಭಾಗದಲ್ಲಿ ಕೂಡ ನಮಗೆ ನೋಡ್ತಾ ಇರ್ಬೋದು. ನಾವು ನಾರ್ಮಲ್ ಆಗಿ ಹೇಳಬೇಕು ಅಂತಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದರೆ ಮುನ್ನೂರ ಅರವತ್ತು ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಎಲ್ಲ ದಿಕ್ಕುಗಳಲ್ಲೂ ಕೂಡ ನಾವು ಶಿವಲಿಂಗಗಳನ್ನು ಇಲ್ಲಿ ಕಾಣ್ಬೋದು. ನಾವು ಇಂಗ್ಲೀಷಲ್ಲಿ ಹೇಳೋದಾದರೆ ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ದೇವ್ರು ಇರ್ತಾನೆ ಅಂತ ಏನು ಹೇಳ್ತೀವಿ, ಅದೇ ರೀತಿ ಯಾವ ಕಡೆ ನೋಡಿದರೂ ಕೂಡ ನಮಗೆ ಇಲ್ಲಿ ಶಿವಲಿಂಗ ಕಾಣಿಸ್ತಾನೆ, ಶಿವಲಿಂಗ ಕಾಣಿಸುತ್ತೆ. ಅಷ್ಟೊಂದು ಪವಿತ್ರವಾದ ದೇವಸ್ಥಾನ ಈ ಒಂದು ಕೋಟಿ ಲಿಂಗ ಸೋಮೇಶ್ವರ ದೇವಸ್ಥಾನ ಆಗಿರುತ್ತೆ. ದಯವಿಟ್ಟು ನಿಮಗೆ ಈ ಒಂದು ದೇವಸ್ಥಾನಕ್ಕೆ ಬರಬೇಕು ಅಂತಂದರೆ ಇದು ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ದೇವಸ್ಥಾನ ಇದೆ. ಕುಷ್ಟಗಿಯಿಂದ ಈ ಒಂದು ದೇವಸ್ಥಾನ ಮೂವತ್ತೈದು ಕಿಲೋಮೀಟರ್ ದೂರ ಇರುತ್ತೆ. ಸಿಂಧನೂರಿಂದ ನೀವು ಬಂದರೆ ಮೂವತ್ತೆರಡು ಕಿಲೋಮೀಟರ್ ಆಗಿರುತ್ತೆ. ನೀವು ಇಲ್ಲಿ ತಾವರಗೆರೆ ಅಂತ ಕೂಡ ಒಂದು ಊರಿದೆ, ಅಲ್ಲಿಂದ ನೀವು ಬರೋದಾಗಿದ್ದರೆ ನಿಮಗೆ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಸೊ ಅರ್ಧ ಪ್ರದಕ್ಷಿಣೆ ಆದ ನಂತರ ಇನ್ನೂ ಅರ್ಧಕ್ಕೆ ನಮಗೆ ಈ ರೀತಿಯಾಗಿ ಶಿವನ ಲಿಂಗಗಳ ವಿನ್ಯಾಸವನ್ನು ನಾವು ನೋಡ್ತಾ ಇರ್ಬೋದು. ಇಷ್ಟೊತ್ತು ನೀವು ನೋಡಿದ ಹಾಗೆ ಪ್ರತಿಯೊಂದು ಶಿವನ ಲಿಂಗ ಕೂಡ ಬೇರೆ ಬೇರೆ ಆಗಿತ್ತು, ಅಂದರೆ ಬೇರೆ ಬೇರೆ ಕಲ್ಲಿನಲ್ಲಿ ಮಾಡಿದಂತಹ ಶಿವನ ಲಿಂಗಗಳನ್ನು ನೀವು ನೋಡ್ಬೋದಾಗಿತ್ತು. ಆದರೆ ಅರ್ಧ ಪ್ರದಕ್ಷಿಣೆ ಆಗಿ ಇನ್ನರ್ಧಕ್ಕೆ ಹೋದಾಗ ನಮಗೆ ಈ ರೀತಿಯಾಗಿ ಶಿವನ ಲಿಂಗಗಳು ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಏಕಶಿಲೆಯಲ್ಲಿ ಮಾಡಿರ್ತಕ್ಕಂತಹ ಶಿವನ ಲಿಂಗಗಳು ನೀವು ನೋಡ್ತಾ ಇರ್ಬೋದು. ಪ್ರತಿಯೊಂದು ಶಿವನ ಈ ಒಂದು ಲಿಂಗಗಳ ವಿನ್ಯಾಸ ಅತ್ಯಂತ ವಿಸ್ಮಯ ಹಾಗೂ ತುಂಬ ಅದ್ಭುತವಾಗಿರುತ್ತೆ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಒಂದೇ ಒಂದು ಕಲ್ಲಿನಲ್ಲಿ ನೇರವಾಗಿ ಶಿವನ ಲಿಂಗಗಳನ್ನು ಕೆತ್ತನೆ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಅದರಲ್ಲಿ ಕೂಡ ಒಂದು ಶಿವನ ಲಿಂಗಗಳಿದೆ ಅಂತಂತಂದರೆ ಅದಕ್ಕೆ ಸುತ್ತಲೂ ನೀವು ನೋಡ್ ನೋಡ್ಬೋದು. ನಾವೇನಂತೀವಿ ಇಂಗ್ಲೀಷಲ್ಲಿ ಬಾರ್ಡರ್ ಅಂತ ಕರಿತೀವಿ. ಆ ಒಂದು ತುದಿಯಲ್ಲೂ ಕೂಡ ನಾವು ಇನ್ನಷ್ಟು ಶಿವನ ಲಿಂಗಗಳನ್ನು ನೋಡ್ಬೋದಾಗಿದೆ. ಆ ಥರದ ಒಂದು ಕೆತ್ತನೆ ಇಲ್ಲಿ ನಮಗೆ ಲಭ್ಯವಾಗುತ್ತೆ ಈ ಒಂದು ಪುರ ದೇವಸ್ಥಾನದಲ್ಲಿ. ನೀವು ನೋಡ್ತಾ ಇರ್ಬೋದು, ಒಂದೇ ಕಲ್ಲಿನಲ್ಲಿ ಅಷ್ಟು ಉದ್ದಕ್ಕೆ ನಾವು ಶಿವನ ಲಿಂಗಗಳ ಕೆತ್ತನೆಗಳನ್ನು ನೋಡ್ಬೋದು. ಹಾಗಾಗಿ ಇಲ್ಲಿ ನಾವು ಇದನ್ನ ಕೋಟಿ ಲಿಂಗಗಳ ದೇವಸ್ಥಾನ ಅಂತ ಕರಿತೀವಿ. ನಾ ನಾ ಆಲ್ರೆಡಿ ಹೇಳ್ದಾಗೆ ನಿಮಗೆ ಇಲ್ಲಿ ಬಾವಿಗಳಿದೆ, ಪ್ರತಿಯೊಂದು ಬಾವಿಯಲ್ಲಿ ಕೂಡ ನಮಗೆ ನೀರು ಸಿಗುತ್ತೆ ಅಂತ. ಹಾಗೂ ಈ ಒಂದು ದೇವಸ್ಥಾನದ ಒಳಗೆ ಅಂದರೆ ಈ ಒಂದು ಭೂಮಿಯ ಕೆಳಗಡೆ ಇರುವಂತಹ ದೇವಸ್ಥಾನ ಏನಿದೆ ಅದರೊಳಗಡೆ ಕೂಡ ಒಂದು ಬಾವಿ ಇರುತ್ತೆ. ಅಲ್ಲಿ ಕೂಡ ತುಂಬ ಉತ್ತಮವಾದ ಹಾಗೂ ರುಚಿಯಾದ ಅಷ್ಟೇ ಒಂದು ದೇವರ ಕಾರ್ಯಕ್ಕೂ ಕೂಡ ಉಪಯೋಗವಾಗುವಂತಹ ನೀರು ಕೂಡ ನಮಗೆ ಇವತ್ತಿಗೂ ಕೂಡ ಸಿಗ್ತಾ ಇದೆ. ನೀವು ಅದನ್ನು ಕೂಡ ತೋರಿಸ್ತೀನಿ. ಈ ಒಂದು ಶಿವನ ವಿಗ್ರಹ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ವಿಸ್ಮಯ ಕೂಡ ಅದ್ಭುತವಾಗಿ ಕಾಣಿಸುತ್ತೆ.
ತದನಂತರ ನಾವು ತುಂಬ ಮುಖ್ಯವಾದ ಒಂದು ಸಂಗತಿಗೆ ಹೋಗಬೇಕಾದ್ರೆ ನಮಗೆ ಇಲ್ಲಿ ಕಾಣಸಿಗೋದೇ ಕಲ್ಲಿನ ಗಡಿಯಾರ. ಈ ಒಂದು ಗಡಿಯಾರ ನಮಗೆ ಸ್ವರಗಳನ್ನು ಕೂಡ ಕೊಡುತ್ತೆ. ಸರಿಗಮಪ ಅನ್ನುವಂಥ ಒಂದು ಸರ ಸ್ವರಗಳನ್ನು ನೋಡಿರ್ತೀರಿ. ಈ ಒಂದು ಗಡಿಯಾರಕ್ಕೆ ಒಂದು ಕಲ್ಲಿನಿಂದ ಅಥವಾ ನಮ್ಮ ಕೈಗಳಿಂದ ಹೊಡೆದ್ರೆ ಅಲ್ಲಿ ಸ್ವರಗಳು ಹೊಮ್ಮುತ್ತೆ ಅನ್ನೋದು ತುಂಬ ವಿಶೇಷವಾದ ಸಂಗತಿ. ನಿಮಗೆ ತೋರಿಸ್ತೀನಿ ಇವಾಗ ಯಾವ ರೀತಿ ಸ್ವರಗಳನ್ನು ಇದು ಕೊಡುತ್ತೆ ಅಂತೇಳಿ. ನೋಡಿ, ಈಗ ನೋಡ್ತಾ ಇರ್ಬೋದು ಈ ಒಂದು ಗಡಿಯಾರದಲ್ಲಿ ಯಾವ ರೀತಿ ಸ್ವರಗಳು ಬರುತ್ತೆ ಅಂತ. ಸೊ ಇದನ್ನು ಯಾಕೆ ನಾವು ಕಲ್ಲಿನ ಗಡಿಯಾರ ಅಂತ ಹೇಳ್ತೀವಿ ಅಂತಂದರೆ, ಆ ಒಂದು ಕಾಲದಲ್ಲಿ ಇದನ್ನು ನೇರವಾಗಿ ನಿಲ್ಲಿಸ್ತಾ ಇದ್ರು. ಬೆಳಕಿನಲ್ಲಿ ಈ ಒಂದು ಗಡಿಯಾರದ ಮೇಲೆ ಬೆಳಕು ಬಿದ್ದಾಗ ಅಲ್ಲಿ ನೆರಳು ಉಂಟಾಗ್ತಾ ಇತ್ತು. ಸೊ ಆ ನೆರಳಿನಿಂದ ಇದು ಯಾ ಎಷ್ಟು ಗಂಟೆ ಆಗಿರ್ಬೋದು, ಯಾವ ಟೈಮ್ ಇರ್ಬೋದು, ಬೆಳಗ್ಗೆನಾ ಅಥವಾ ಮಧ್ಯಾಹ್ನ ಆಗಿದೆನಾ ಅಂತ ತಿಳ್ಕೊಬೋದಾಗಿತ್ತು. ಸೊ ಅಂತಹ ಒಂದು ಅದ್ಭುತವಾದ ಶಿಲೆಯನ್ನು, ಈ ಒಂದು ಕಲ್ಲಿನ ಗಡಿಯಾರವನ್ನು ಇವತ್ತು ನಿಧಿಗಳ್ಳರಿಂದ ನಾವು ಕಳ್ಕೊಂಡಿದ್ವಿ. ಯಾಕಂದರೆ ಈ ಒಂದು ಕಂಬವನ್ನು ಬೀಳಿಸಿದರೆ ಅದ್ರ ಕೆಳಗಡೆ ಎಷ್ಟೋ ಕೋಟಿಗಳ ಮೌಲ್ಯ ಇರುವಂತಹ ವಜ್ರ ಸಿಗ್ಬೋದು, ವೈಡೂರ್ಯ ಸಿಗ್ಬೋದು ಅಂತ ಒಂದು ಕಲ್ಪನೆಯಿಂದ ಜನರು ಏನು ಮಾಡ್ತಾಯಿದ್ದಾರೆ, ಪ್ರತಿಯೊಂದು ದೇವಸ್ಥಾನಗಳು ಕೂಡ ದೇವಸ್ಥಾನಗಳನ್ನು ಧ್ವಂಸ ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ಏನಾದರೂ ಸಿಗ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ. ನಾವು ದೇವಸ್ಥಾನಗಳನ್ನು ಸಂರಕ್ಷಣೆ ಮಾಡಬೇಕಾಗ್ಲಿ, ನಿಧಿ ಸಿಗುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಯಾವುದೇ ದೇವಸ್ಥಾನಗಳನ್ನು ನಾವು ಧ್ವಂಸ ಮಾಡಬಾರ್ದು. ಸೊ ಬನ್ನಿ ಹಾಗಾದರೆ ಒಂದು ದೇವಸ್ಥಾನದ ಕೆಳಮಹಡಿಗೆ ಹೋಗಿ ಯಾವ ರೀತಿ ಒಂದು ವಿಶೇಷವಾದ ದೇವಸ್ಥಾನ ಇದೆ ಅನ್ನೋದನ್ನು ನಾವು ನೋಡೋಣ. ದಯವಿಟ್ಟು ಇಲ್ಲಿಂದ ಪೂರ್ತಿಯಾಗಿ ನೋಡಿ, ತುಂಬ ವಿಸ್ಮಯಕಾರಿಗೊಳ್ಳುವಂಥ ವಿಷಯಗಳು ಇಲ್ಲಿವೆ. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಶಿವನ ದೇವಸ್ಥಾನದಲ್ಲಿ ಏಕೈಕ ನಂದಿ ಇರುತ್ತೆ. ಆದರೆ ಇಲ್ಲಿ ನಾಲ್ಕು ದಿಕ್ಕುಗಳಿಗೂ ಮುಖ ಮಾಡಿರುವಂತಹ ನಂದಿ ಇದೆ ಹಾಗೂ ಅದರ ನಡುವೆ ಒಂದು ಶಿವನ ಲಿಂಗವನ್ನು ಕೂಡ ನಾವು ನೋಡ್ಬೋದಾಗಿದೆ. ಆದರೆ ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು, ನೆಲಮಹಡಿಯಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದ್ವಿ. ನಾವು ಇಷ್ಟೊತ್ತು ಒಂದು ಪ್ರದಕ್ಷಿಣೆ ಹಾಕಿದ್ದು ಹೊರಗಡೆ ಆಗಿರುತ್ತೆ. ಈಗ ನಾವು ನೆಲಮಹಡಿಯಲ್ಲಿ ಇರುವಂಥ ದೇವಸ್ಥಾನಕ್ಕೆ ಕೆಳಗಡೆಯಿಂದ ಹೋಗ್ಬೇಕಾಗಿದೆ. ನಮಗೆ ಮೆಟ್ಲಿನ ಸಹಾಯದಿಂದ ಕೆಳಗಡೆ ಹೋಗ್ಬೋದು. ಹಾಗೂ ಹೋಗುವಂಥ ದಾರಿ ತುಂಬ ಕಿರಿದಾಗಿದೆ. ನೀವು ನೋಡ್ತಾ ಇರ್ಬೋದು, ಆ ಒಂದು ಬಾಗಿಲಿನ ಎತ್ತರ ಏನಿದೆ ಕೇವಲ ಎರಡರಿಂದ ಮೂರು ಅಡಿ ಇರಬಹುದು ಅಷ್ಟೇ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಅಷ್ಟೊಂದು ಎತ್ತರವಾಗಿ ಇಲ್ಲದ ಬಾಗಿಲುಗಳು ಇಲ್ಲಿದೆ. ಸೊ ಬಾಗಿಕೊಂಡೆ ನಾವು ಒಳಗಡೆ ಹೋಗಬೇಕಾಗತ್ತೆ. ಚಿಕ್ಕ ಮಕ್ಕಳು ಬಂದರೂ ಕೂಡ ತಲೆ ಬಾಗಿಸ್ಕೊಂಡೆ ಇಲ್ಲಿ ಒಳಗಡೆ ಬರಬೇಕಾಗಿ ಹೇಳ್ತೀವಿ. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಈ ಒಂದು ದೇವಸ್ಥಾನ ನೆಲದ ಕೆಳಗಡೆ ಇದೆ. ನೀವು ಹೊರಗಡೆಯಿಂದ ನೋಡಿದರೆ ತುಂಬ ಕೆಳಗಡೆ ಇದೆ. ಸೊ ಒಳಗಡೆ ಬರ್ತಾ ಬರ್ತಾ ನಿಮಗೆ ದೇವಸ್ಥಾನ ಕೆಳಗಡೆ ಕೆಳಗಡೆಯಿಂದ ಹೋಗ್ತಾ ಈಗ ಅಂಡರ್ಗ್ರೌಂಡಲ್ಲಿ ನಾವು ಈ ಒಂದು ದೇವಸ್ಥಾನವನ್ನು ನೋಡ್ತಾ ಇರ್ಬೋದು. ಅಂದರೆ ನೆಲದ ಮಹಡಿ, ಕೆಳ ಮಹಡಿಯಲ್ಲಿ. ಈಗ ನೀವು ನೋಡ್ತಾ ಇರುವಂಥದ್ದು ಹದಿನಾರನೇ ಶತಮಾನದಲ್ಲಿ ಹೊಯ್ಸಳೇಶ್ವರ ರಾಜ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನದ ಒಳಗಡೆ ಇರುವಂತಹ ಶಿವಲಿಂಗದ ಒಂದು ಕೆತ್ತನೆಯನ್ನು ನೀವು ನೋಡ್ತಾ ಇರ್ಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಏನೇ ಆಸೆ ಆಕಾಂಕ್ಷೆಗಳಿದ್ರೂ ಕೂಡ ಕೇಳ್ಕೊಳ್ಳಿ, ಆ ದೇವರು ನಿಮ್ಮ ಪ್ರತಿಯೊಂದು ಕಷ್ಟವನ್ನು ದೂರ ಮಾಡಿ ಒಳ್ಳೆಯ ಜೀವನವನ್ನು ಕೊಡಲಿ ಅಂತ ನಮ್ಮ ಚಾನಲ್ ಪರವಾಗಿ ನಾವು ಕೂಡ ನಮ್ಮ ವೀಕ್ಷಕರಿಗೆ ಒಳ್ಳೆಯದಾಗಲಿ ಅಂತ ಕೋರ್ಕೊಳ್ತೇವೆ. ಈ ರೀತಿಯಾಗಿ ಒಂದು ದೇವಸ್ಥಾನವನ್ನು ನೀವು ನೋಡ್ಬೋದಾಗತ್ತೆ.
ತುಂಬ ವಿಶೇಷವಾಗಿರ್ತಕ್ಕಂಥ ಇನ್ನೂ ಅನೇಕ ವಿಷಯಗಳು ಕೂಡ ಇದೆ. ಸೊ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೂ ಕೆಲವೊಂದಿಷ್ಟು ವಿಶೇಷವಾದಂಥ ವಿಷಯಗಳನ್ನು ಹೇಳ್ತಾ ಹೋಗ್ತೀವಿ. ನಾನು ಆಲ್ರೆಡಿ ಹೇಳಿದಾಗೆ ನಿಮಗೆ ಇಲ್ಲೊಂದು ಬಾವಿ ಇದೆ ಅಂತ ಹೇಳಿದೆ. ಆ ಬಾವಿಯಿಂದನೇ ಇಲ್ಲಿ ಶಿವನಿಗೆ ಅಭಿಷೇಕ ಮಾಡ್ತಾರೆ ನೀರನ್ನ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದೇ ಆ ಒಂದು ಬಾವಿಯಾಗಿರುತ್ತೆ. ತುಂಬ ವರ್ಷಗಳ ನಂತರ ಕೂಡ ಇವತ್ತಿಗೂ ಇಲ್ಲಿ ನೀರು ಬರುತ್ತೆ. ಯಾವುದೇ ರೀತಿಯ ನೀರನ್ನು ಕೂಡ ಈ ಬಾವಿ ಒಳಗೆ ಹಾಕೋದಿಲ್ಲ. ಸೊ ನೆಲದಿಂದ ಬರ್ತಕ್ಕಂಥ ನೀರನ್ನೇ ಈ ಒಂದು ಬಾವಿಯಿಂದ ನಾವು ಹೊರತೆಗೆದು ಇಲ್ಲಿ ಪೂಜೆಗಳನ್ನು ಮಾಡ್ತಾ ಹೋಗ್ತೀವಿ ಅಂತ ಇಲ್ಲಿನ ಅರ್ಚಕರು ಹೇಳ್ತಾ ಇದ್ರು. ನೀವು ನೋಡ್ಬೋದು, ಎಷ್ಟೇ ಹಳೆಯ ಬಾವಿ ಇದ್ರೂ ಕೂಡ ಇವತ್ತು ಎಲ್ಲ ಬತ್ತಿ ಹೋಗ್ಬಿಟ್ಟಿರುತ್ತೆ, ನೀರೇ ಇರೋದಿಲ್ಲ. ಅಂಥ ಒಂದು ಕಾಲದಲ್ಲಿ ಇವತ್ತಿಗೂ ಕೂಡ ಗಂಗೆ ನೆಲದಿಂದ ಬರ್ತಾಳೆ ಇಲ್ಲಿನ ಶಿವನಿಗೆ ಅಭಿಷೇಕವಾಗಬೇಕಂತ ಅಂದರೆ ತುಂಬ ವಿಶೇಷವಾದಂಥ ಸಂಗತಿ ಹಾಗೂ ಖುಷಿ ಪಡುವಂಥ ಸಂಗತಿ ಆಗಿರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹೊರಗಡೆ ಬರ್ತಾ ನಮಗೆ ಎರಡು ದಿಕ್ಕುಗಳಲ್ಲಿ ಅಂದರೆ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಎರಡು ಚಿಕ್ಕ ಚಿಕ್ಕ ಕೋಣೆಗಳು ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಆಗಿನ ಕಾಲದಲ್ಲಿ ಏನೋ ಶೇಖರಣೆ ಮಾಡೋದಕ್ಕೋ ಇಟ್ಕೊಂಡಿದ್ರು, ಈ ಒಂದು ವ್ಯವಸ್ಥೆ ಮಾಡಿದ್ರು ಅಂತ ಕೂಡ ನಾವು ಹೇಳ್ಬೋದು. ಹಾಗೆ ಇನ್ನೊಂದು, ಈ ಒಂದು ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬೇಕಾದ್ರೆ ಬಲಗಡೆಗೆ ಒಂದು ಕೋಣೆ ಬರುತ್ತೆ, ಚಿಕ್ಕದಾದ ಒಂದು ಕೋಣೆ ಬರುತ್ತೆ. ಆ ಕೋಣೆಯಲ್ಲಿ ನೀವು ಕೆಳಮುಖದಲ್ಲಿ ಕೆತ್ತನೆ ಮಾಡಿದ್ದಂತಹ ಏಕೈಕ ಆಂಜನೇಯ ಸ್ವಾಮಿಯ ಒಂದು ಕೆತ್ತನೆಯನ್ನು ನೋಡ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಆಂಜನೇಯ ಸ್ವಾಮಿಯ ಒಂದು ಕೆತ್ತನೆ ಇದೆ, ಅದು ಕೆಳಮುಖವಾಗಿದೆ. ನಾವು ಎಷ್ಟೋ ಪ್ರಪಂಚದಲ್ಲಿ ಎಷ್ಟೋ ದೇವಸ್ಥಾನಗಳನ್ನು ನೋಡಿರ್ತೀವಿ, ಯಾವುದೇ ರೀತಿಯಲ್ಲಿ ಕೂಡ ಕೆಳಮುಖದಲ್ಲಿ ಇರುವಂತಹ ದೇವರು ಎಲ್ಲಿ ಇರೋದಿಲ್ಲ. ಇದೇ ಮೊದಲನೇ ದೇವಸ್ಥಾನ ಅನ್ಸುತ್ತೆ. ಸೊ ಕೆಳಮುಖದಲ್ಲಿ ಇರುವಂತಹ ಒಂದು ಆಂಜನೇಯ ಸ್ವಾಮಿಯ ಒಂದು ಕೆತ್ತನೆ ಕೂಡ ನಾವು ಇಲ್ಲಿ ನೋಡ್ಬೋದಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಕೆತ್ತನೆ ಮಾಡಿರ್ಬೋದು ಕೆಳಗಡೆ ಇರುವಂತಹ ಒಂದು ಮೂರ್ತಿಯನ್ನ ಅಂತ. ತುಂಬ ವಿಶೇಷವಾದಂತಹ ಒಂದು ದೇವಸ್ಥಾನ ಈ ಒಂದು ಪುರದ ಸೋಮೇಶ್ವರ ದೇವಸ್ಥಾನ ಆಗಿರುತ್ತೆ. ಸೊ ಹಾಗಾದರೆ ಬನ್ನಿ, ಹೊರಗಡೆ ಹೋಗ್ತಾ ಹೋಗ್ತಾ ಇಲ್ಲಿ ಮತ್ತೆ ಏನನ್ನಾದರೂ ನಾವು ನೋಡ್ಬೋದಾ ವಿಶೇಷವಾಗಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಬನ್ನಿ, ಹೊರಗಡೆ ಹೋಗ್ತಾ ಹೋಗ್ತಾ ನಮಗೆ ಇಲ್ಲೊಂದು ಇಂಪಾರ್ಟೆಂಟ್ ಆಗಿ ತುಂಬ ಮುಖ್ಯವಾಗಿರುವಂಥ ಒಂದು ಸಂಗತಿ ಸಿಗುತ್ತೆ. ಇಲ್ಲಿ ಅಭಿಷೇಕ ಯಾವ ರೀತಿ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ಅಂದರೆ ಬರೀ ಒಂದು ದೇವರಿಗೆ ಅಂದರೆ ಒಂದೇ ಒಂದು ಲಿಂಗಕ್ಕೆ ನಾವು ಏನಾದರೂ ಪ್ರಸಾದವನ್ನು ಇಟ್ಟರೆ ಅದು ಸರಿ ಹೋಗೋದಿಲ್ಲ. ಆದ್ದರಿಂದ ಇಲ್ಲಿ ಕಾಣ್ತಕ್ಕಿರ್ತ ಇಲ್ಲಿ ಕಾಣ್ತಾ ಇರುವಂತಹ ಒಂದು ತಟ್ಟೆಯನ್ನು ನೋಡ್ತಿರ್ಬೋದು. ಈ ತಟ್ಟೆ ಕೂಡ ಶಿವನ ಆಕಾರದಾಗೆ ಇದೆ, ಶಿವನ ಆಕಾರದಂತೆ ಇದೆ. ನೀವು ನೋಡ್ತಾ ಇರ್ಬೋದು. ಈ ತಟ್ಟೆಯಲ್ಲಿ ಏನಾದರೂ ಪ್ರಸಾದವನ್ನು ಇಟ್ಟು ನೀವು ಮುಂದ್ಗಡೆ ಕೂಡ ನೀವು ನೋಡ್ತಾ ಇರ್ಬೋದು ಒಂದು ಮಾರ್ಕ್ ಇದೆ. ಅಂದರೆ ಒಂದು ಚೂಪ ಚೂಪ್ನಾಗೆ ಅಂದರೆ ಒಂದು ಶಾರ್ಪ್ ಆಗಿ ಒಂದು ಯಾರೋ ಯಾರೋ ಥರ ಇದೆ, ಬಾಣದ ರೀತಿಯಲ್ಲಿ ಒಂದು ಒಂದು ಕಾಣಿಸುತ್ತೆ. ಅದು ಏನನ್ನ ಸೂಚಿಸುತ್ತೆ ಅಂತಂದರೆ ಇಲ್ಲಿ ಇರುವಂಥ ಎಲ್ಲರಿಗೂ ಅಂತ ತೋರಿಸುತ್ತೆ. ಸೊ ಈ ಒಂದು ತಟ್ಟೆಯಲ್ಲಿ ನಾವು ಪ್ರಸಾದವನ್ನು ಇಟ್ಟು ಅಥವಾ ಹೂಗಳನ್ನು ಇಟ್ಟು ಅದನ್ನು ಪ್ರತಿಯೊಂದು ಲಿಂಗಗಳಿಗೂ ಸಮರ್ಪಣೆ ಮಾಡಬೇಕಾದ್ರೆ, ಈಗ ಪ್ರತಿಯೊಂದು ಲಿಂಗಕ್ಕೂ ಕೂಡ ನಾವು ಹೂವನ್ನು ಇಡಬೇಕು, ಪ್ರಸಾದವನ್ನು ಮಾಡಬೇಕು ಅಂತಂದರೆ ಆಗೋದಿಲ್ಲ ನೈವೇದ್ಯ. ಅದೇ ನಾವು ಈ ಒಂದು ತಟ್ಟೆಯಲ್ಲಿ ಆ ಒಂದು ಪ್ರಸಾದವನ್ನು ಹೂಗಳನ್ನು ಇಟ್ಟು ಎಲ್ಲ ಲಿಂಗಗಳಕ್ಕೂ ಹಿಂಗೆ ಒಂದು ರೌಂಡ್ ಮಾಡಿದರೆ, ಪ್ರದಕ್ಷಿಣೆ ಮಾಡಿದರೆ ಇಲ್ಲಿರುವಂತಹ ಎಲ್ಲ ಲಿಂಗಗಳಿಗೂ ಕೂಡ ಅದು ಅಭಿಷೇಕ ಮಾಡಿದಾಗೆ ಹಾಗೂ ಪ್ರಸಾದ ನೈವೇದ್ಯ ಇಟ್ಟಾಗೆ ಹೂಗಳನ್ನು ಇಟ್ಟಾಗೆ ಒಂದು ನಂಬಿಕೆಯನ್ನು ಇಟ್ಕೊಂಬಂದಿದ್ದಾರೆ. ಆ ರೀತಿ ನಮಗೆ ಭಾಸವಾಗುತ್ತೆ. ಇಲ್ಲಿ ನೋಡ್ಬೋದು, ನೀವೊಂದು ವಿಷಯ ಕೇಳಿರ್ತೀರ, ತುಂಬ ಚಿಕ್ಕ ವಯಸ್ಸಿನಿಂದ ಕೂಡ ಕಲ್ಲು ಕಲ್ಲಿನ ಒಂದು ಕೋಳಿ ಇದೆ, ಅದು ಕೂಗಿದ್ರೆ ಪ್ರಳಯ ಆಗುತ್ತೆ, ಸರ್ವನಾಶ ಆಗುತ್ತೆ ಪ್ರಪಂಚ ಅಂತ. ಸೊ ಆ ಕೆತ್ತನೆಲ್ಲ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಆ ಕೋಳಿ ನಿಮಗೆ, ಆ ಕಲ್ಲಿನ ಕೋಳಿ ಅಲ್ಲಿ ಕಾಣಿಸುತ್ತೆ. ಇದು ಕೂಗಿದ್ರೆ ಪ್ರಪಂಚ ಪ್ರಳಯ ಆಗುತ್ತೆ, ಸರ್ವನಾಶ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇಷ್ಟು ಕೆತ್ತನೆಗಳನ್ನು ನಾವು ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ನೋಡ್ಬೋದಾಗಲಿ, ಬೇರೆ ಎಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ವಿಶೇಷತೆಗಳನ್ನು ಹೊತ್ತಿಕೊಂಡಿರ್ತಕ್ಕಂಥ ಒಂದು ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಇದೆ. ಸೊ ಇದು ಯಾರ ಗಮನಕ್ಕೂ ಕೂಡ ಇಲ್ಲದೆ ಬರೀ ನಮ್ಮ ಪ್ರಾಂತಕ್ಕೆ ಮಾತ್ರ, ಉತ್ತರ ಕರ್ನಾಟಕಕ್ಕೆ ಮಾತ್ರ ಈ ಒಂದು ದೇವಸ್ಥಾನ ಗೊತ್ತಿರೋದು ತುಂಬ ಒಂದು ಬೇಸರದ ಸಂಗತಿ ಆಗುತ್ತೆ. ಯಾಕಂದರೆ ಇಂಥ ದೇವಸ್ಥಾನಗಳನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಜೀವಮಾನದಲ್ಲಿ ನೋಡಬೇಕು ಹಾಗೂ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ನಮ್ಮ ಚಾನಲ್ನಿಂದ ಒಂದು ಮನವಿ ಆಗಿರುತ್ತೆ. ನಾವು ಹೇಳ್ದಾಗೆ ಒಂದು ಈ ಒಂದು ಪೂರ್ತಿ ದೇವಸ್ಥಾನವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿಸಿರ್ತಕ್ಕಂಥ ಒಬ್ಬರು ಪ್ರಜೆ ಇದ್ದರು ಅಥವಾ ಒಂದು ಮಹಾರಾಜ ಇದ್ದರು ಅಂತ ಹೇಳ್ತೀವಿ, ಅರಸರು. ಅದೇ ಅರಸರನ್ನ ನೀವು ಈಗ ನೋಡಿದ್ರಿ, ಅವರೇ ಹೋಯಲೇಶ್ವರ ಸ್ವಾಮಿ, ಹೋಯಲೇಶ್ವರ ಅರಸರು ಅಂತ. ಇಲ್ಲಿ ಒಂಟೆ ಆಕ ಆಕೃತಿಗಳನ್ನು ನೋಡ್ಬೋದು ಹಾಗೂ ಆನೆಗಳ ಆಕೃತಿಗಳನ್ನು ನಾವು ಈ ಒಂದು ಕಲ್ಲಿನಲ್ಲಿ ನೋಡ್ಬೋದಾಗಿದೆ. ಅಂದರೆ ಇದು ಏನು ಹೇಳುತ್ತಂದರೆ, ಆ ಒಂದು ಕಾಲದಲ್ಲಿ ಈ ಒಂದು ಪ್ರಾಂತ್ಯಕ್ಕೆ ಒಳಪಟ್ಟಂತೆ ಇರುವ ಪಟ್ಟಣಗಳಿರ್ಬೋದು, ನಗರಗಳಿರ್ಬೋದು, ಅಥವಾ ಈ ಒಂದು ದೇವಸ್ಥಾನದ ಸುತ್ತಮುತ್ತಲು ಈ ರೀತಿಯಾದಂತಹ ಪ್ರಾಣಿಗಳು ಇಲ್ಲಿ ಇತ್ತು, ಇಂತಹ ಪ್ರಾಣಿಗಳು ಇಲ್ಲಿ ಸುತ್ತಮುತ್ತ ಇದ್ದವು ಅಂತ ಒಂದು ನೆನಪಿಗಾಗಿ ಈ ಒಂದು ಕೆತ್ತನೆಗಳನ್ನು ಮಾಡಲಾಗಿದೆ. ಈ ಒಂದು ದೇವಸ್ಥಾನದಿಂದ ಹೊರಗಡೆ ಬಂದರೆ ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಎಲ್ಲೋ ಭೂಮಿಯ ಒಳಗಡೆ ಇದ್ದೆ ಇಷ್ಟೊತ್ತು, ಇಲ್ಲಿಂದ ಮೇಲ್ಗಡೆ ಬಂದೆ ಅನ್ನುವಂಥ ಒಂದು ಭಾವನೆ ನಿಮಗೆ ಬರುತ್ತೆ. ಅಷ್ಟೊಂದು ಉತ್ತಮವಾದಂತಹ ದೇವಸ್ಥಾನ ಇದೆ. ಸೊ ಆ ಒಂದು ದೇವಸ್ಥಾನ ಅಂಡರ್ಗ್ರೌಂಡಲ್ಲಿ ಇದ್ದರೂ ಕೂಡ, ಭೂಮಿಯ ನೆಲಮಹಡಿಯಲ್ಲಿ ಇದ್ದರೂ ಕೂಡ ನಮಗೆ ಯಾವುದೇ ರೀತಿಯ ಉಸಿರಾಟದ ತೊಂದರೆ ಕೂಡ ಆಗೋದಿಲ್ಲ. ಸೊ ಅಷ್ಟು ಉತ್ತಮವಾಗಿ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಸೊ ನಿಜಕ್ಕೂ ಕೂಡ ಅದ್ಭುತವಾದಂಥ ದೇವಸ್ಥಾನ. ದಯವಿಟ್ಟು ನೀವು ಈ ಕಡೆ ಭಾಗಕ್ಕೆ ಬಂದರೆ ದಯವಿಟ್ಟು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡದೆ ಹೋಗಬೇಡಿ. ದಯವಿಟ್ಟು ಬನ್ನಿ. ಈ ಒಂದು ಶಿವನ ಆಶೀರ್ವಾದ ನಿಮಗೆ ಇದ್ದರೆ ಜೀವನದಲ್ಲಿ ಎಷ್ಟೋ ಒಂದು ಉತ್ತಮವಾದ ಜೀವನವನ್ನು ನೀವು ಪಡೆಯಬಹುದಾಗುತ್ತೆ, ಉತ್ತಮವಾದ ಕೆಲಸಗಳಾಗುತ್ತೆ, ನಿಮ್ಮ ಪೂರ್ತಿ ಜೀವನ ಉತ್ತಮವಾಗುತ್ತೆ, ತುಂಬ ಖುಷಿಯಿಂದ ಇರ್ತೀರ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೀವಿ. ಹೀಗೆ ಪ್ರತಿಯೊಂದು ದೇವಸ್ಥಾನಗಳನ್ನು ಕೂಡ ನಾವು ಭೇಟಿ ಮಾಡ್ತಾ ಇರ್ತೀವಿ. ಅಂದರೆ ಯಾವುದಾದ್ರೂ ವಿಶೇ ವಿಶೇಷತೆಯಿಂದ ಕೂಡಿದಂಥ ಒಂದು ದೇವಸ್ಥಾನ ಇದ್ದರೆ ದಯವಿಟ್ಟು ಆ ಒಂದು ದೇವಸ್ಥಾನವನ್ನು ತಿಳಿಸಿ, ನಾವು ಕೂಡ ಅಲ್ಲಿ ಹೋಗಿ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆ ಸಮರ್ಪಣೆ ಮಾಡ್ತೀವಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಭಾರತ ಅನ್ನೋದು ಕುತುಬ್ ಮಿನಾರ್ಗಳಲ್ಲ.
ಈ ರೀತಿಯ ಇನ್ನೂ ಅನೇಕ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ.
ಬಹಳಷ್ಟು ಮಂದಿ ನಾವು ಮಾತನಾಡ್ತೇವೆ ಸ್ಮಾರ್ಟ್ ಸಿಟೀಸ್ ಬಗ್ಗೆ.
ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಶಾಸನಗಳನ್ನು ಗುಡಿಯ ಮುಂಭಾಗದಲ್ಲಿ ಅಥವಾ ಗುಡಿಯ ದ್ವಾರದ ಮುಂದೆ ಕೂಡ ನಾವು ನೋಡ್ಬೋದಾಗುತ್ತೆ.
ಭಾರತ ವಿಕಾಸ ಆಗುವುದು ಬರೀ ಸ್ಮಾರ್ಟ್ ಸಿಟೀಸ್ ಆದ್ರೆ ಭಾರತ ವಿಕಾಸ ಆಗುವುದಿಲ್ಲ. ಎಲ್ಲಿಯವರೆಗೂ ವಿಲೇಜ್ಗಳು ಸ್ಮಾರ್ಟ್ ಆಗುವುದಿಲ್ಲ, ಅಲ್ಲಿಯವರೆಗೆ ಈ ದೇಶದ ವಿಕಾಸ ಕಾಣೋ ಕಲ್ಪನೆ ಬಹಳ ಕಷ್ಟ ಆಗ್ತದೆ.
ಇಲ್ಲಿರುವಂತಹ ಒಂದು ಶಾಸನಗಳನ್ನು ನಾವು ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ.
ಸ್ಮಾರ್ಟ್ ವಿಲೇಜ್ಗಳಾಗಬೇಕು.
ದಯವಿಟ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹತ್ತಿರ, ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ.
ಮೊಟ್ಟ ಮೊದಲನೇದಾಗಿ ನಮಗೇನು ಬೇಕು ಅಂದ್ರೆ.